ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಒಂದು ವಿಷಯ ಏನು ಅಂತಂತಂದರೆ, ನಾನೀಗ ಪ್ರೀ ಕ್ಲಿನಿಕಲ್ ಸ್ಟಡೀಸ್ ಅಂದರೆ ನೋಡಿ, ನಾವು ಔಷಧಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗೋದಕ್ಕಿಂತ ಮುಂಚೆ ನಾವು ಕೆಲವೊಂದು ಏನು ಈ ಒಂದು ಪ್ರಾಣಿಗಳಲ್ಲಿ ಒಂದಿಷ್ಟು ಟೆಸ್ಟ್ಗಳನ್ನು ಮಾಡುವಂತಹ ಒಂದು ಪ್ರಕ್ರಿಯೆ ಇರುತ್ತೆ, ಸರಿನಾ? ಸೊ ನಾವು ಔಷಧಗಳನ್ನು ಹೊಸದನ್ನು ಕಂಡುಹಿಡಿದ ತಕ್ಷಣ ಮನುಷ್ಯರು ಕೊಟ್ಟರೆ, ಮನುಷ್ಯರಿಗೆ ಏನಾದರೂ ತೊಂದರೆ ಆಗಿ ಅವ್ರು ಏನಾದರೂ ಸತ್ತೋಗ್ಬಿಟ್ರೆ, ಅವಾಗ ನಿಮ್ಮನ್ನು ಕರ್ ತೊಗೊಂಡೋಗಿ ಜೈಲಿಗೆ ಹಾಕ್ಬಿಡ್ತಾರೆ. ಯಾವ ಡಾಕ್ಟ್ರು ಅಂತ ಕೇಳಲ್ಲ, ಯಾವ ಇಂಜಿನಿಯರ್ ಅಂತ ಕೇಳಲ್ಲ, ಯಾವ ಏನು ಇನ್ವೆಸ್ಟಿಗೇಟರು ಅಥವಾ ರಿಸರ್ಚರ್ ಅಂತ ಯಾರೂ ಕೇಳೋದಿಲ್ಲ. ನಿಮ್ಮನ್ನು ತೊಗೊಂಡೋಗಿ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ಗೆ ಹಾಕ್ಬಿಡ್ತಾರೆ. ಸೊ ಆಗ ನಿಮಗೆ ಮುಂದಿನ ಏನು ಜೀವನವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಮೊದಲನೇದಾಗಿ ಯಾವುದೇ ಒಂದು ಹೊಸ ಔಷಧವನ್ನು ಕಂಡುಹಿಡಿದಾಗ ನಾವೇನು ಮಾಡಬೇಕು, ಒಂದೊಂದೇ ಹಂತ ಹಂತವಾಗಿ ಪರ್ಮಿಷನ್ಗಳನ್ನು ಸರಿಯಾಗಿ ತಗೊಂಡು ಮುಂದೆ ನಾವು ಅದನ್ನು ರಿಸರ್ಚ್ ಮಾಡಬೇಕಾಗುತ್ತೆ. ಏ ಯಾವುದೋ ಒಂದು ಹೊಸ ಅದೇನೋ ಸಿಕ್ತು, ನಾವು ಯಾರ ಮೇಲೆ ಒಂದು ಪ್ರಯೋಗ ಮಾಡಿಬಿಡೋಣ, ಸೊ ಬದುಕಿದ್ರೆ ಬದುಕಲಿ, ಸತ್ತರೆ ಸಾಯಲಿ ಅಂತ ನಾವು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಸೊ ಅನಿಮಲ್ಸ್ ಮೇಲೆ ಜನರಲಿ ನಾವು ಏನು ಮಾಡ್ತೇವೆ, ಅನಿಮಲ್ಸ್ ಅಂದರೆ ಯಾವುದೋ ಅನಿಮಲ್ ಅಲ್ಲ, ಎಲ್ಲೋ ಒಂದು ಯಾವುದೋ ಪ ಕಾಡು ಪ್ರಾಣಿನ ಹಿಡ್ಕೊಂಬಂದ್ಬಿಟ್ಟು ನಾವು ಟೆಸ್ಟಿಂಗ್ ಮಾಡ್ತೀವಿ ಅಂತಲ್ಲ. ಸೊ ನಾವು ಮಾಡಬೇಕಾಗಿರೋದು ಯಾವುದು ಅಂತಂತಂದರೆ, ನಾವು ಮಾಡಬೇಕಾಗಿರೋದು ಈ ಒಂದು ಲ್ಯಾಬ್ರೇಟ್ರಿ ಗ್ರೋನ್ ಅನಿಮಲ್ಸ್ ಅಂತಿತ್ತು. ಅಂದರೆ ಅದಕ್ಕೂ ಎಲ್ಲದಕ್ಕೂ ಎಲ್ಲ ಟೆಸ್ಟ್ಗಳು ಮಾಡೋದಕ್ಕೂ ಒಂದಿಷ್ಟು ಮಾಡಲ್ಸ್ ಇದ್ದಾವೆ. ಅಂದರೆ ಇವಾಗ ಯಾವುದೋ ಒಂದು ಇವಾಗ ನೋಡಿ ಸೆಂಟ್ರಲ್ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮೇಲೆ, ಅಂದರೆ ಈ ಮೆದುಳಿನ ಮೇಲೆ ಯಾವುದಾದ್ರೂ ಔಷಧ ಕೆಲಸ ಮಾಡುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡಬೇಕು ಅಂದರೆ ಅದಕ್ಕೆ ಆದಂತಹ ಕೆಲವೊಂದಿಷ್ಟು ಟೆಸ್ಟ್ಗಳಿದ್ದಾವೆ. ಅದಕ್ಕೆ ಆದಂತಹ ಸೆಲೆಕ್ಟ್ ಆದಂತಹ ಒಂದಿಷ್ಟು ಅನಿಮಲ್ಸ್ ಇರ್ತವೆ, ಅಂದರೆ ಪ್ರಾಣಿಗಳಿರ್ತವೆ. ಸೊ ಒಂದು ರ್ಯಾಟ್ ಆಗ್ಬೋದು, ಮೈಸ್ ಆಗ್ಬೋದು, ಅಥವಾ ಒಂದು ಚಿಕ್ಕಿಲಿ ಆಗ್ಬೋದು, ದೊಡ್ಡಿಲಿ ಆಗ್ಬೋದು, ಅಥವಾ ಮಂಕಿ ಆಗ್ಬೋದು, ಅಥವಾ ಹ್ಯಾಮ್ಸ್ಟರ್ ಅಂತ ಹೇಳ್ತೀವಿ, ಹ್ಯಾಮ್ಸ್ಟರ್ ಆಗ್ಬೋದು, ಅಥವಾ ನಿಮಗೆ ಬೆಕ್ಕಾಗ್ಬೋದು, ಅಥವಾ ಏನೋ ಮೊಲ ಆಗ್ಬೋದು, ಈ ರೀತಿ ಅಥವಾ ಜಿಂಕಿ ಇದು ನಾಯಿ ಆಗ್ಬೋದು. ಈ ರೀತಿ ನಾವು ಲ್ಯಾಬ್ರೇಟ್ರಿನಲ್ಲಿ ಟೆಸ್ಟ್ ಮಾಡೋದಕ್ಕೆ ಎಲ್ಲ ಮಾಡೆಲ್ಸ್ಗೂ ಎಲ್ಲ ಒಂದು ಕಾಯಿಲೆಗಳಿಗೂ ಇದೇ ಥರನೇ ಮಾಡಬೇಕು ಅಂತೇಳಿ ಒಂದಿಷ್ಟು ಮಾಡೆಲ್ಸ್ನ ನಾವು ಐಡೆಂಟಿಫೈ ಮಾಡಿರ್ತೀವಿ. ಅದರಲ್ಲಿ ಇಂತಹ ಒಂದು ಐಸೋಲೇಟೆಡ್ ಟಿಶ್ಯೂನೇ ಅಂತ ಇಟ್ಕೋಬೋದು. ಐಸೋಲೇಟೆಡ್ ಟಿಶ್ಯೂ ಆದರೆ ಅದಕ್ಕಾದ ಸರಿಯಾದಂತಹ ಸೆಪ್ರೇಟ್ ಆದಂತಹ ಒಬ್ಬ ಒಂದು ಮೆಥಡ್ ಇರುತ್ತೆ. ಸೊ ಅದನ್ನೇ ಉಪಯೋಗಿಸಿ ನಾವು ಟೆಸ್ಟಿಂಗನ್ನು ಮಾಡಬೇಕಾಗುತ್ತೆ. ಸೊ ಯಾವ್ಯಾವುದಪ್ಪ ಟೆಸ್ಟ್ಗಳು ಮಾಡ್ತಾರೆ ಅಂದರೆ, ನಾನು ಹೇಳ್ದಂಗೆ ಮೌಸ್ ಆಯಿತು, ರ್ಯಾಟ್ ಆಯಿತು, ಗಿನಿ ಪಿಗ್ ಆಯಿತು, ಹ್ಯಾಮ್ಸ್ಟರ್ ಆಯಿತು, ರ್ಯಾಬಿಟ್ ಆಯಿತು, ಆಮೇಲೆ ಲಾರ್ಜ್ ಅನಿಮಲ್ಸ್ ಅಂದರೆ ಕ್ಯಾಟ್, ಡಾಗು, ಮಂಕಿ, ಈ ಥರದ್ದೆಲ್ಲ ನಾವು ಉಪಯೋಗಿಸಿ ನಾವು ಟೆಸ್ಟಿಂಗ್ನ ಮಾಡಬೇಕಾಗುತ್ತೆ.
ಈಗ ಯಾವ್ಯಾವ ಟೆಸ್ಟ್ಗಳನ್ನು ನಾವು ಮಾಡೋದು? ಸುಮ್ಮನೆ ಯಾವುದೋ ಒಂದು ಟೆಸ್ಟ್ ಮಾಡಿಬಿಡೋದಾ? ಏನೋ ಇಲ್ಲ, ಮಾಡೋಕ್ಕಾಗಲ್ಲ. ಫಸ್ಟು ಸ್ಕ್ರೀನಿಂಗ್ ಟೆಸ್ಟ್ಗಳು ಮಾಡಬೇಕು, ಸರಿನಾ? ಸೊ ಸ್ಕ್ರೀನಿಂಗ್ ಟೆಸ್ಟ್ಗಳು ಮಾಡಿದಾಗ ನಿಮಗೆ ಆ ಒಂದು ಏನು ಆ್ಯಕ್ಟಿವಿಟಿ ಏನು ಅಂದ್ಕೊಂಡಿರ್ತೀರಿ ನೀವು, ಇಂಥ ಒಂದು ರೋಗದಲ್ಲಿ ನಾವು ಟೆಸ್ಟ್ ಮಾಡಿದ್ರೆ ಆ ಒಂದು ರಿಸಲ್ಟ್ ಬರುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರಲ್ಲ, ಆ ಒಂದು ರಿಸಲ್ಟು ಬರುತ್ತೋ ಇಲ್ವೋ ಅಂತೇಳಿ ನೀವು ಫಸ್ಟು ಟೆಸ್ಟ್ ಮಾಡಬೇಕಾಗುತ್ತೆ. ಅದಕ್ಕೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೀವಿ, ಸರಿನಾ? ಸೊ ಅಕಸ್ಮಾತ್ ನೀವು ಇವಾಗ ನೋಡಿ, ವೆಸ್ಟ್ ಬ್ಲಡ್ ಶುಗರ್ನ ಏನಾದರೂ ಕಡಿಮೆ ಮಾಡುತ್ತೆ ಅಂತ ಇಟ್ಕೊಂಡ್ರೆ, ಅದು ರಿಯಾ ಇವಾಗ ಈ ಅನಿಮಲ್ಸ್ಗಳಲ್ಲಿ ಅಂದರೆ ಈ ಪ್ರಾಣಿಗಳಲ್ಲಿ ನೀವು ಆ ಒಂದಿಷ್ಟು ಔಷಧವನ್ನು ಕೊಟ್ಟು ಸ್ಕ್ರೀನ್ ಮಾಡಬೇಕಾಗತ್ತೆ. ಹೌದಾ, ಇದು ನಿಜ ನಿಜವಾಗಲೂ ಆ ಕೆಲಸವನ್ನು ಮಾಡುತ್ತೋ ಇಲ್ವೋ. ಸೊ ಫಸ್ಟ್ ಅದನ್ನು ನಾವು ಟೆಸ್ಟ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಟೆಸ್ಟ್ ಮಾಡ್ಕೋಬೇಕು. ಅದಾದಮೇಲೆ next isolated organs, isolated bacteria cultures, ಇದ್ರ ಮೇಲೇನೂ ಕೂಡ ನಾವು ಟೆಸ್ಟ್ ಮಾಡಬೇಕಾಗುತ್ತೆ. ಅದು ಮಾಡಿದಾಗ ಏನಾಗುತ್ತೆ, ಈ ಒಂದು ಪರ್ಟಿಕ್ಯುಲರ್ ಅನಿಮಲ್ ಏನು ಮೈಕ್ರೋ ಆರ್ಗನಿಸಮ್ಸಲ್ಲಿ ಏನಾದರೂ ವರ್ಕ್ ಆಗುತ್ತೋ ಇಲ್ವಾ ಅಂತ, ಇಲ್ಲ ನಾವು ಈ ಒಂದು ಟಿಶ್ಯೂನಲ್ಲಿ ಆ ಒಂದು ಪರ್ಟಿಕ್ಯುಲರ್ ಏನೋ ಒಂದು ರಿಸೆಪ್ಟಾರ್ ಇರುತ್ತೆ, ಆ ರಿಸೆಪ್ಟಾರು ಅಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ ಅಂತ ಗೊತ್ತಿರುತ್ತೆ, ಆ ರಿಸೆಪ್ಟಾರ್ ಮೇಲೆ ಏನಾದರೂ ಆ್ಯಕ್ಷನ್ ಮಾಡುತ್ತೋ ಇಲ್ವಾ, ಆ ಸೆಲೆಕ್ಟಿವಿಟಿ ಇದೆಯಾ ಇಲ್ವಾ, ಅದು ಮಾಡಿದಾಗ ನಮಗೆ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರುತ್ತೋ ಇಲ್ವೋ, ಈ ರೀತಿ ನಾವು ಐಸೋಲೇಟೆಡ್ ಟೆಸ್ಟ್ಗಳನ್ನು, ಐಸೋಲೇಟೆಡ್ ಆರ್ಗನ್ ಟೆಸ್ಟ್ಗಳನ್ನು ನಾವು ಮಾಡಬೇಕಾಗುತ್ತೆ. ಆಮೇಲೆ ಸೆಟ್ ಇವಾಗ ನಾವು ಒಂದು ಇವಾಗ ನಾನು ಹೇಳ್ದಾಗ ಆವಾಗಲೇ ಹೇಳ್ದಂಗೆ ಒಂದು ಅನಾಲ್ಜೆಸಿಕ್ ಆ್ಯಕ್ಟಿವಿಟಿ ಅಂದರೆ ಅದಕ್ಕೊಂದು ಅನಿಮಲ್ದು ಅಂದರೆ ರ್ಯಾಟ್, ಅದು ಟೈಲ್ ಮೇಲೆ ಟೈಲ್ ಫ್ಲಿಕ್ ಟೆಸ್ಟ್ ಅಂತ ಹೇಳ್ತೀವಿ. ಸೊ ಈ ಹೀಟ್ ಹೀಟೆಡ್ ವ ಏನು ವೈರ್ ಮೇಲೆ ನಾವು ಬಾಲ ಇಟ್ಟರೆ ಅದು ಬಾಲ ಎತ್ತು ಬಿಡುತ್ತೆ ಅಲ್ವಾ. ಸೊ ಏನು ಏನು ಅದಕ್ಕೆ ಇಮಿಡಿಯೇಟಾಗಿ ಅದು ರೆಸ್ಪಾನ್ಸ್ ಬರುತ್ತೆ. ಆದರೆ ಅಕಸ್ಮಾತು ಈ ಆಂಟಿ ಇನ್ಫ್ಲಮೇಟರಿ ಅನಾಲ್ಜೆಸಿಕ್ ಕೊಟ್ಟರೆ ಅಂತಂದರೆ ಅದಕ್ಕೆ ಹೀಟ್ ಅಥವಾ ಇಂಜುರಿನ ತಡ್ಕೊಳ್ಳೋಷ್ಟು ಅಥವಾ ಈ ಶಾಖವನ್ನು ತಡ್ಕೊಳ್ಳೋಷ್ಟು ಶಕ್ತಿ ಇರುತ್ತೆ. ಆವಾಗ ಅದು ಬೇಗ ಎತ್ತೋದಿಲ್ಲ ಬಾಲನ. ಬಾಲ ಎತ್ತಲಿಲ್ಲ ಅಂತಂದರೆ ಇನ್ನು ಏನೋ ಆಂಟಿ ಇನ್ಫ್ಲಮೇಟರಿ ಅಥವಾ ಆಂಟಿ ಅನಾಲ್ಜೆಸಿಕ್ ಎಫೆಕ್ಟ್ ಇದೆ ಅಂತೇಳಿ ಗೊತ್ತಾಗುತ್ತೆ. ಈ ರೀತಿ ಎಡ್ಡೀಸ್ ಹಾಟ್ ಪ್ಲೇಟ್ ಇರ್ಬೋದು, ಅಥವಾ ನೀವು ಕ್ಲಾ ಪೋಲ್ ಕ್ಲೈಂಬಿಂಗ್ ಆಪರೇಟಸ್ ಇರ್ಬೋದು. ಈ ರೀತಿ ಭಾಳಷ್ಟು ವಿಷಯಗಳಿದ್ದಾವೆ. ಸೊ ಅಥವಾ ಲರ್ನಿಂಗು ಏನು ಮೆಮೊರಿ ಆ್ಯಂಡ್ ಲರ್ನಿಂಗ್ ಆ್ಯಕ್ಟಿವಿಟಿನ ಟೆಸ್ಟ್ ಮಾಡೋದಕ್ಕೂ, ಈ ರೀತಿ ಒಂದೊಂದಕ್ಕೂ ಒಂದೊಂದು ಮಾಡೆಲ್ಸ್ ಇರ್ತವೆ. ಆ ಮಾಡೆಲ್ಸ್ನ ಉಪಯೋಗಿಸ್ಬಿಟ್ಟು ನಾವು ಈ ಔಷಧಗಳನ್ನು ತಯಾರು ಮಾಡುವಂತಹ ಒಂದು ಪ್ರಕ್ರಿಯೆ ಇರ್ತದೆ. ಅಂದರೆ ಅದನ್ನು ಮುಂದಕ್ಕೆ ಪ್ರೋಗ್ರೆಸ್ ಮಾಡೋದಕ್ಕೂ ಒಂದು ಪ್ರಕ್ರಿಯೆ ಇರ್ತದೆ. ಆ ರೀತಿ ಮಾಡ್ಬೋದು. ಆಮೇಲೆ ಕನ್ಫರ್ಮೇಟರಿ ಟೆಸ್ಟ್ ಅಂತ ಅನ ಅನಲಾಗಸ್ ಆ್ಯಕ್ಟಿವಿಟೀಸು. ನೀವು ಯಾವುದೇ ಒಂದು ಇದು ಮಾಡಿದಾಗ ಒಂದರಿಂದ ಯಾ ಅಥವಾ ಮಿನಿಮಮ್ಮು ಟೂ ಅನಿಮಲ್ಸ್ ಅಂತ ಹೇಳ್ತೀವಿ. ಆಮೇಲೆ ಸಫಿಷಿಯೆಂಟ್ ನಂಬರ್ ಆಫ್ ಸಬ್ಜೆಕ್ಟ್ಸ್ ಅಂದರೆ ಪೇಷಂಟ್ಸು ಅಥವಾ ಆ ಅನಿಮಲ್ಸ್ ಅಂತ ಹೇಳ್ತೀವಿ. ನಿಮಗೆ ಸುಮ್ಮನೆ ಯಾವುದೋ ಒಂದು ಅನಿಮಲಲ್ಲಿ ಏನೋ ಒಂದು ಪ್ರಾಣಿನಲ್ಲಿ ಯಾವುದೋ ಒಂದು ಹಿಡ್ಕೊಂಡು ಏನೋ ಮಾಡಿದೆ, ಅಳುಕ್ ಬಳುಕ್ ಅಂತ ಏನೋ ಬಂತು, ಆ ಬಂದ ತಕ್ಷಣ ನಾವು ಅದನ್ನೇ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅದನ್ನು ತೊಗೊಂಡೋಗಿ ಮ ಏ ಓ ಆಯ್ತಪ್ಪ ಅನಿಮಲ್ಸಲ್ಲಿ ಬಂದುಬಿಟ್ಟಿದೆ, ನಾನು ಹೋಗಿ ಮನುಷ್ಯರ ಮೇಲೆ ಟೆಸ್ಟ್ ಮಾಡ್ತೀನಿ ಅಂತ ಹೇಳಕ್ಕೆ ಬರಲ್ಲ, ಸರಿನಾ? ಸೊ ಅದಕ್ಕೂ ನಾವು ಭಾಳಷ್ಟು ಕೂಲಂಕುಷವಾದಂತಹ ಒಂದಿಷ್ಟು ಟೆಸ್ಟ್ಗಳು ಮಾಡಬೇಕು. ಒಂದೊಂದಾದಮೇಲೆ ಒಂದೊಂದಾದಮೇಲೆ ರಿಪೋರ್ಟ್ ಮಾಡಿ ಆ ಡೇಟನ್ನು ಅಕ್ಯುಮುಲೇಟ್ ಮಾಡಿ ನಾವು ಸೇರ್ಕೊಂಡು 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 ಹೋದಾಗ ಅದೊಂದು ಎವಿಡೆನ್ಸ್ ಆಗಿ ನಮಗೆ ಬಿಲ್ಡಪ್ ತಾ ಬಿಲ್ಡಪ್ ಆಗ್ತಾ ಹೋಗುತ್ತೆ. ಲೇ ಲೋಕಲ್ ಆ್ಯಕ್ಟಿವಿಟೀಸ್ ಆಗ್ಬೋದು, ಸಿಸ್ಟಮಿಕ್ ಆ್ಯಕ್ಟಿವಿಟೀಸ್ ಆಗ್ಬೋದು, ಅಥವಾ ಒಂದು ಏನು ರೀನಲ್ ಆ್ಯಕ್ಟಿವಿಟಿ. ಸಿಸ್ಟಮಿಕ್ ಆ್ಯಕ್ಟಿವಿಟಿ ಅಂದರೆ ಏನು, ಯಾವ ಎಲ್ಲ ಸಿಸ್ಟಮ್ ಮೇಲೂ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆಯಲ್ವೋ, ಒಂದು ರೆಸ್ಪಿರೇಟರಿ ಸಿಸ್ಟಮ್ ಇರ್ಬೋದು, ಅಥವಾ ಒಂದು ಕಿಡ್ನಿ ಇರ್ಬೋದು, ಒಂದು ಮೆದುಳು ಇರ್ಬೋದು, ಅಥವಾ ಹಾರ್ಟ್ ಇರ್ಬೋದು, ಅಥವಾ ಸ್ಕೆಲೆಟಲ್ ಮಸಲ್ ಇರ್ಬೋದು. ಈ ರೀತಿ ಒಂದೊಂದು ಸಿಸ್ಟಮ್ ಮೇಲೂ ಅದು ಸರಿಯಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಅನ್ನೋದನ್ನು ನಾವು ಕಂಡ್ಕೋಂತ ಹೋಗ್ತಾ ಇರಬೇಕಾಗುತ್ತೆ. ಆಮೇಲೆ ಎಸ್ಟಾಬ್ಲಿಷ್ಡ್ ಫಾರ್ಮಕಾಲಜಿ ಸಬ್ಜೆಕ್ಟ್ಗಳಿದ್ದಾವೆ. ಈಗ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಇರ್ಬೋದು, ಅಥವಾ ಏನು ಆಟೋಕಾಯ್ಡ್ಸ್ ಇರ್ಬೋದು, ಅಥವಾ ಪ್ರೋಸ್ಟಾಗ್ಲ್ಯಾಂಡಿನ್ಸ್ ಇರ್ಬೋದು, ಫೈ ಏನು ಸೆರೋಟೋನಿನ್ ಇರ್ಬೋದು, ಅಥವಾ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇರ್ಬೋದು, ಬ್ಲಡ್ ಆ್ಯಂಡ್ ಬ್ಲಡ್ ಪ್ರಾಡಕ್ಟ್ಸ್ ಇರ್ಬೋದು. ಈ ರೀತಿ ನಿಮಗೆ ಭಾಳಷ್ಟು ವಿಷಯಗಳು ಇದ್ದಾವೆ. ಅವೆಲ್ಲದರ ಮೇಲೂ ಸರಿಯಾಗಿ ಒಂದೇ ಥರ ಕೆಲಸ ಮಾಡುತ್ತಾ ಅಥವಾ ಅದರಲ್ಲಿ ಸರಿಯಾಗಿ ಏನಾದರೂ ರಿಸಲ್ಟ್ ಬರ್ದೇನೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ರಿಸಲ್ಟ್ಸ್ ಬಂದಿದೆ ಅನ್ನೋಂಗಿದೆಯೋ ಅದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಅದು ಸರಿಯಾಗಿ ನಾವು ವಿಷಯಗಳನ್ನು ನಾವು ಕೂಲಂಕುಷವಾಗಿ ಚರ್ಚೆ ಮಾಡಬೇಕಾಗುತ್ತೆ, ಸರಿನಾ? ಸೊ ಇಲ್ಲಿ ಈ ರೀತಿ ಆಮೇಲೆ ಕನ್ಫರ್ಮೇಟ್ರಿ ಟೆಸ್ಟ್ಗಳನ್ನು ನಾವು ಮಾಡಬೇಕಾಗುತ್ತೆ, ಸಿಸ್ಟಮಿಕ್ ಫಾರ್ಮಕಾಲಜಿ ಟೆಸ್ಟ್ಗಳನ್ನ ಮಾಡಬೇಕಾಗುತ್ತೆ. ಆಮೇಲೆ ಕ್ವಾಲಿಟೇಟಿವ್ ಆ್ಯಂಡ್ ಕ್ವಾಂಟಿಟೇಟಿವ್ ಟೆಸ್ಟ್ಗಳು ಅಂತ ಹೇಳ್ತೀವಿ. ಅಂದರೆ ಡೋಸ್ ರೆಸ್ಪಾನ್ಸ್ ರಿಲೇಷನ್ಶಿಪ್ ಇರ್ಬೋದು, ಮ್ಯಾಕ್ಸಿಮಮ್ ಎಫೆಕ್ಟ್ ಇರ್ಬೋದು, ಮಿನಿಮಮ್ ಮಿನಿಮಮ್ ಏನು ಎಫೆಕ್ಟು ಪ್ರೊಡ್ಯೂಸ್ ಮಾಡೋದಕ್ಕೆ ನೀವು ನೀವು ಅದನ್ನು ನೀವು ಆ ಇದು ಒಂದು ಏನಿದೆ ಸೊ ಕ್ವಾಲಿಟೇಟಿವ್ ಟೆಸ್ಟ್ ಇರ್ಬೋದು, ಡೋಸ್ ರೆಸ್ಪಾನ್ಸ್ ರಿಲೇಷನ್ಶಿಪ್ ಇರ್ಬೋದು, ಮ್ಯಾಕ್ಸಿಮಮ್ ಎಫೆಕ್ಟ್ ಅಥವಾ ಕಂಪ್ಯಾರಿಟಿವ್ ಪೋಟೆನ್ಸಿ ಅಥವಾ ಪೋ ಪೋಟೆನ್ಸಿ ಅಥವಾ ಎಫಿಕೆಸಿ ಟೆಸ್ಟ್ ಇರ್ಬೋದು. ನಾನು ಅದೇ someone is you know asking me, I am telling you that you know I am teaching pharmacology in Kannada, ಓಕೆನಾ? So I will not be able to teach in English, so please do not ask me in any other language. So my target is only Kannada audience. Okay, thank you.
ಸೊ ಇವಾಗ ಡೋಸ್ ರೆಸ್ಪಾನ್ಸ್ ಟೆಸ್ಟ್ಗಳಿರ್ಬೋದು ಅಥವಾ ಡೋಸ್ ರೆಸ್ಪಾನ್ಸ್ ರಿಲೇಷನ್ಸ್ ಇರ್ಬೋದು, ಮ್ಯಾಕ್ಸಿಮಮ್ ಎಫೆಕ್ಟ್ ಅಥವಾ ಮಿನಿಮಮ್ ಎಫೆಕ್ಟ್, ಆಮೇಲೆ ಇದು ಪೋಟೆನ್ಸಿ ಮತ್ತು ಎಫಿಕೆಸಿ ರಿಲೇಷನ್ಶಿಪ್ ಇರ್ಬೋದು. ಸೊ ಇವನ್ನೆಲ್ಲನೂ ನಾವು ಇವನ್ನೆಲ್ಲನೂ ನಾವು ಸರಿಯಾಗಿ ಕೂಲಂಕುಷವಾಗಿ ಚೆಕ್ ಮಾಡಿ ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಕ್ವಾಂಟಿಟೇಟಿವ್ ಕ್ವಾಲಿಟೇಟಿವ್ ಟೆಸ್ಟ್ ಅಂದರೆ ಕ್ವಾಲಿಟೇಟಿವ್ ಟೆಸ್ಟ್ ಅಂದರೆ ಯಾವ ಫಾರ್ಮಕಾಲಜಿ, ಯಾವ ರಿಸೆಪ್ಟಾರು, ಯಾವ ಒಂದು ಮಟ್ಟಕ್ಕೆ ಇದು ಕೆಲಸ ಮಾಡ್ತಾ ಇದೆ ಅದನ್ನು ಕೂಡ ನಾವು ಅದನ್ನು ಟೆಸ್ಟ್ ಮಾಡಬೇಕಾಗುತ್ತೆ. ಆಮೇಲೆ pharmacokinetic studies, pharmacokinetic studies ಅಂದರೆ ಅಬ್ಸಾರ್ಪ್ಷನ್, ಡಿಸ್ಟ್ರಿಬ್ಯೂಷನ್, ಎಲಿಮಿನೇಷನ್ ಮತ್ತು ಮೆಟಬಾಲಿಸಮ್ ಇವೆಲ್ಲದರ ರಿಲೇಟೆಡ್ಡು ಒಂದಿಷ್ಟು ಆ್ಯಕ್ಟಿವಿಟೀಸ್ನ ನಾವು ಮಾಡಬೇಕಾಗುತ್ತೆ, ಅದ್ರದ್ದನ್ನು ಟೆಸ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಟಾಕ್ಸಿಸಿಟಿ ಸ್ಟಡೀಸ್ ಅಂದರೆ ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ಸ್ ಆಗುತ್ತಾ ಅಥವಾ ಹೆಚ್ಚಿಗೆ ಡೋಸ್ ಕೊಟ್ಟರೆ ಏನಾದ್ರೂ ಟಾಕ್ಸಿಸಿಟೀಸ್ ಬರುತ್ತಾ, ಬಂದರೆ ಯಾವ ಥರ ಬರುತ್ತೆ, ಯಾವ ಒಂದು ಆ್ಯಕ್ಷನ್ಸ್ಗಳು ನಿಮಗೆ ಕಾಣಿಸುತ್ತೆ. ಸೊ ಒಂದು ಇವಾಗ ನೀವು ಈ ಅದರಲ್ಲೂ ಅಟ್ಲೀಸ್ಟ್ ಟೂ ಸ್ಪೀಶೀಸಲ್ಲಿ ನೀವು ಟಾಕ್ಸಿಸಿಟಿ ಟೆಸ್ಟ್ಗಳನ್ನು ಮಾಡಬೇಕಾಗುತ್ತೆ. ಸೊ ಅದು ಮಾಡಿದಾಗ so at least one rodent ಮತ್ತು ಒನ್ ನಾನ್ ರೋಡೆಂಟ್ ಅನ್ನು ಉಪಯೋಗಿಸ್ಬೇಕಾಗುತ್ತೆ. ಒಂದು ಮೈಸ್ ಮೌಸು ಅಥವಾ ರ್ಯಾಟ್ ಇರ್ಬೋದು, ಇಲ್ಲಾಂದರೆ ಡಾಗ್ ಅಥವಾ ಪೇರೆಂಟ್ ಏನಾದರೂ ಓರಲ್ ಅಥವಾ ಪೇರೆಂಟಲ್ ರೂಟಲ್ಲಿ ನೀವು ಟಾಕ್ಸಿಸಿಟಿ ಟೆಸ್ಟ್ಗಳನ್ನು ಮಾಡಬೇಕಾಗತ್ತೆ. ಈ ರೀತಿ ನೋಡಿ ಭಾಳಷ್ಟು ಎಷ್ಟು ವಿಷಯಗಳಿದ್ದಾವೆ. ಒಂದು ನಾವು ಸುಮ್ಮನೆ ಏನೋ ಹಿಡ್ಕೊಂಡು ಯಾವುದೋ ಒಂದು ಔಷಧ ತೊಗೊಂಡಿದ್ದ ತಕ್ಷಣ ನಾವು ಹಾಕ್ಬಿಟ್ರೆ ಯಾಕೆ ಯಾರಾದರೂ ಒಬ್ಬ ಸತ್ತೋಗ್ಬಿಟ್ರೆ ಭಾಳ ಕಷ್ಟ ಆಗ್ಬಿಡುತ್ತಲ್ವ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಒಂದು ಸೀರೀಸ್ ಆಫ್ ಟೆಸ್ಟ್ಗಳನ್ನು ನಾವು ಮಾಡಬೇಕಾಗುತ್ತೆ ಅನಿಮಲ್ಸಲ್ಲಿ, ಅಂದರೆ ಪ್ರೀ ಕ್ಲಿನಿಕಲ್ ಟೆಸ್ಟ್ಗಳು. ಸೊ ಒಂದು ಅನಿಮಲ್ ಅಲ್ಲ, ಮಲ್ಟಿಪಲ್ ಅನಿಮಲ್ಸ್, ಬೇರೆ ಬೇರೆ ಆದಂಥ ಒಂದಿಷ್ಟು ಅನಿಮಲ್ಸ್ಗಳನ್ನು ನಾವು ನಾವು ಕ ಹಿಡ್ಕೊಂಡು ನಾವು ಡೇಟಾಗಳನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಈಗ ಟಾಕ್ಸಿಸಿಟಿ ಸ್ಟಡೀಸ್ ಅಂತ ಮಾತಾಡ್ತಾ ಇರ್ಬೇಕಾದ್ರೆ ನೀವು ಯಾವ್ಯಾವ ತರಹದ ಟಾಕ್ಸಿಸಿಟಿ ಸ್ಟಡೀಸ್ಗಳನ್ನು ಮಾಡಬೇಕಾಗುತ್ತೆ ಅಂತೇಳಿ ಅದ್ರದ್ದು ಒಂದಿಷ್ಟು ಮಾಹಿತಿ ಕೊಡ್ತೇನೆ. ಅದರಲ್ಲಿ ಅಂತಂದರೆ acute toxicity studies, subacute toxicity studies, chronic toxicity studies, reproductive and ಏನು ಟೆರಟೋಜೆನಿಸಿಟಿ ಸ್ಟಡೀಸ್, ಆಮೇಲೆ ಮ್ಯೂಟಾಜೆನಿಸಿಟಿ ಸ್ಟಡಿ ಮತ್ತು ಕಾರ್ಸಿನೋಜೆನಿಸಿಟಿ ಸ್ಟಡೀಸ್. ನೋಡಿ ಎಷ್ಟು ವಿಷಯಗಳಿದ್ದಾವೆ ನಿಮಗೆ ಗೊತ್ತಾಗಂಗೆ. ನಿಮಗೆ ಯಾವುದೇ ಒಂದು ಔಷಧವನ್ನು ನಾವು ಮಾರ್ಕೆಟಲ್ಲಿ ತರಬೇಕು ಅಂತಂದರೆ ಒಂದು ಎಫಿಕೆಸಿ ಸ್ಟಡೀಸ್ ಮಾಡಬೇಕು, ಪೋಟೆನ್ಸಿ ಸ್ಟಡೀಸ್ ಮಾಡಬೇಕು, ಅದ್ರ ಜೊತೆಗೆ ಏನು ಒಂದು ಸಿಸ್ಟಮಿಕ್ ಎವ್ಯಾಲ್ಯೂಯೇಷನ್ ಮಾಡಬೇಕು. ಪ್ರತಿಯೊಂದು ಸಿಸ್ಟಮ್ ಮೇಲೂ ನಾವು ಎವ್ಯಾಲ್ಯೂಯೇಟ್ ಮಾಡಬೇಕಾಗತ್ತೆ, ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಈಗ ಹಾರ್ಟ್ ಮೇಲೆ ಏನು ಕೆಲಸ ಮಾಡುತ್ತೆ, ಪ್ರತಿಯೊಂದು ಆರ್ಗನ್ ಮೇಲೂ ಏನು ಕೆಲಸ ಮಾಡುತ್ತೆ ಅದನ್ನು ನಾವು ಕಂಡುಹಿಡ್ಕೋಬೇಕಾಗತ್ತೆ. ಅದನ್ನು ಒಂದು ಆರ್ಗ ಅನಿಮಲ್ಸಲ್ಲೇ ಮಾಡಬೇಕು ಇವೆಲ್ಲನೂ. ಆಮೇಲೆ ಪರ್ಟಿಕ್ಯುಲರ್ ಟಾರ್ಗೆಟೆಡ್ ಇರೋದು ಯಾವ ಒಂದು ರಿಸೆಪ್ಟಾರ್ ಮೇಲೆ ಕೆಲಸ ಮಾಡುತ್ತೆ ಅದನ್ನು ನಾವು ಒಂದಿಷ್ಟು ಟೆಸ್ಟ್ ಮಾಡಿ ತಿಳ್ಕೊಬೇಕಾಗತ್ತೆ. ಅದಾದಮೇಲೆ ಸಿಸ್ಟಮಿಕ್ ಫಾರ್ಮಕಾಲಜಿ ಮತ್ತು ಕ್ವಾಲಿಟೇಟಿವ್ ಟೆಸ್ಟ್, ಕ್ವಾಂಟಿಟೇಟಿವ್ ಟೆಸ್ಟ್ಗಳನ್ನೆಲ್ಲ ನಾವು ಮಾಡಬೇಕಾಗುತ್ತೆ. ಫಾರ್ಮಕೋಕೈನೆಟಿಕ್ ಸ್ಟಡೀಸ್ ಆಗ್ಬೋದು, ಆಮೇಲೆ ಟಾಕ್ಸಿಸಿಟಿ ಸ್ಟಡೀಸ್. ಟಾಕ್ಸಿಸಿಟಿ ಸ್ಟಡೀಸ್ ಅಂದರೆ ಅಕ್ಯೂಟ್ ಟಾಕ್ಸಿಸಿಟಿ. ಅಕ್ಯೂಟ್ ಟಾಕ್ಸಿಸಿಟಿ ಅಂದರೆ ಏನರ್ಥ?
ನಾವು ಒಂದು ಡೋಸ್ ಕೊಟ್ಟ ಮೇಲೆ ಒಂದರಿಂದ ಮೂರು ದಿನದವರೆಗೂ ನಾವು ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. ಒಂದರಿಂದ ಮೂರು ದಿನದವರೆಗೂ ಅಬ್ಸರ್ವೇಷನ್ಗಳು ಮಾಡಿದ್ರೆ ಆವಾಗ ಏನಾದ್ರೂ ಇಶ್ಯೂಸ್ ಆಗುತ್ತೆ. ಸೊ ಅಥವಾ ಹೈ ಡೋಸಿಂದ ಲಾರ್ಜ್ ಡೋಸ್ವರೆಗೂ ನಾವು ಕೊಟ್ಟು ನೋಡಬೇಕಾಗುತ್ತೆ. ಕಮ್ಮಿ ಡೋಸಿಂದ ಹೈಯರ್ ಡೋಸ್ವರೆಗೂ ನೀವು ಕಟ್ ಕೊಟ್ಟು ನೋಡಿದಾಗ ನಿಮಗೆ ಅವಾಗ ಗೊತ್ತಾಗುತ್ತೆ ಇದು ಯಾವ ರೀತಿ ಏನು ತೊಂದರೆ ಆಗುತ್ತೆ. ಈಗ ಟಾಕ್ಸಿಸಿಟಿ ಸ್ಟಡೀಸ್ ಅಂದರೆ ಎಲ್ ಡಿ ಫಿಫ್ಟಿ ಮತ್ತು ಇ ಡಿ ಫಿಫ್ಟಿ ಅಂತ ಬರುತ್ತೆ ಒಂದು, ಸರಿನಾ? ಎಲ್ ಡಿ ಫಿಫ್ಟಿ ಅಂದರೆ at least fifty percent of the ಅನಿಮಲ್ಸ್ಗೆ ನಾವು ನಾವು ಕೊಟ್ಟಾಗ ಅವು ಟಾಕ್ಸಿಸಿಟಿ ಎಫೆಕ್ಟ್ಗಳನ್ನು ತೋರಿಸ್ತವೆ ಅಥವಾ ಸತ್ತೋಗ್ತವೆ, ಸರಿನಾ? ಸೊ ಯಾವ್ದಾದ್ರು ಒಂದು ಪ್ಯಾರಾಮೀಟರ್ ಇಟ್ಕೋಬೇಕು. ಅದನ್ನು ಇಟ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪೇಷಂಟ್ಗಳಲ್ಲಿ, ಎಷ್ಟು ವಾಲಂಟ್ರಿಗಳಲ್ಲಿ ಇದು ತೊಂದರೆಗಳನ್ನು ಕೊಡುವ ಒಂದು ಸಾಧ್ಯತೆ ಇರುತ್ತೆ ಅಂತ. ಆವಾಗ ಇ ಡಿ ಫಿಫ್ಟಿ ಬೈ ಏನು L D fifty by E D ಫಿಫ್ಟಿನ ನಾವು ಟೆಸ್ಟ್ ಮಾಡೋದು ನೋಡಿದಾಗ ನಮಗೆ ಥೆರಪಿಟಿಕ್ ಇಂಡೆಕ್ಸ್ ಅಂತ ಒಂದು ಒಂದು ಪ್ಯಾರಾಮೀಟರ್ ಬರುತ್ತೆ. ಥೆರಪಿಟಿಕ್ ಇಂಡೆಕ್ಸ್ ಅಂತ ಪ್ಯಾರಾಮೀಟರ್ ಬಂದರೆ ಅದು ಏನಂತಂದರೆ ಅದು ಇಂಡೆಕ್ಸ್ ಆಫ್ ಸೇಫ್ಟಿ, ಸರಿನಾ? ಸೇಫ್ಟಿ ಬಗ್ಗೆ ಅಂದರೆ ಯಾವ ಯಾವುದು ಫಸ್ಟ್ ಬರುತ್ತೆ, ಎಫಿಕ್ ಎಫೆಕ್ಟಿವ್ ಡೋಸ್ ಫಸ್ಟ್ ಬರುತ್ತಾ ಅಥವಾ ಲೀಥಲ್ ಡೋಸ್ ಫಸ್ಟ್ ಬರುತ್ತಾ ಅಂತ. ಅಕಸ್ಮಾತ್ ಲೀಥಲ್ ಡೋಸ್ ಫಸ್ಟ್ ಬಂದು ಎಫೆಕ್ಟಿವ್ ಡೋಸ್ ಆಮೇಲಿದ್ದರೆ ಅದು ಆ ಡ್ರಗ್ಗು ಸೇಫ್ ಆಗಿರೋದಿಲ್ಲ, ಸರಿನಾ? ಅಂದರೆ ಅದು ಲೆಸ್ ದೆನ್ ಒನ್ ಆಗ್ತಾ ಹೋಗುತ್ತೆ. ಅಂದರೆ ಒಂದು ಏನು ಥೆರಪಿಟಿಕ್ ಇಂಡೆಕ್ಸ್ ಏನಿರುತ್ತೆ ಅದು ಕಮ್ಮಿ, ಒಂದಕ್ಕಿಂತ ಕಡಿಮೆ ಇದ್ದರೆ ಆವಾಗ ಅದು it's not a safe drug ಅಂತ. ಆದರೆ ಒಂದಕ್ಕಿಂತ ಜಾಸ್ತಿ ಥೆರಪಿಟಿಕ್ ಇಂಡೆಕ್ಸ್ ಇದ್ದರೆ ಆಗೇನಾಗುತ್ತೆ, ನಿಮಗೆ ಎಫೆಕ್ಟಿವ್ ಡೋಸು ಸ್ವಲ್ಪ ಕ ಬೇಗನೆ ನಿಮ್ಗೆ ಸಿಗುತ್ತೆ, ಸರಿನಾ? ಬೇಗನೆ ಸಿಕ್ಕರೆ ಆವಾಗ ನಿಮಗೆ ಆ ತೊಂದರೆಗಳು ಇರಲ್ಲ. By the time it reaches the toxicity dose ನಿಮಗೆ ಏನು ಉಪಯೋಗ ಬೇಕೋ ಅದನ್ನೆಲ್ಲ ನೀವು ಮಾಡಿಸ್ಕೊಂಡಿರ್ತೀರಿ ಆ ಔಷಧಿಯಿಂದ. ಸೊ ಈ ರೀತಿ ಈ ರೀತಿ ಎಫೆಕ್ಟಿವ್ ಡೋಸ್ ಅಂತ ಏನು ಲೀಥಲ್ ಡೋಸ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಸಬ್ಅಕ್ಯೂಟ್ ಟಾಕ್ಸಿಸಿಟಿ ಸ್ಟಡೀಸ್ ಅಂದರೆ ಎರಡು ದಿನದಿಂದ ಹನ್ನೆರಡು ದಿನದವರೆಗೂ, ಅಂದರೆ ಮಿನಿಮಮ್ ಎರಡು ವೀಕ್ವರೆಗೂ ನೀವು ಡೋಸನ್ನು ಮಾಡಿ ಡೇಟಾನ ಕಲೆಕ್ಟ್ ಮಾಡ್ಕೊಳ್ಳುವಂತಹ ಒಂದು ವಿಧಾನ ಆಗಿರುತ್ತೆ. ಕ್ರಾನಿಕ್ ಟೆಕ್ಸ್ ಟೆಸ್ಟ್ಗಳು ಅಂತಂದರೆ ಏನು ಮಾಡಬೇಕು, ಆರು ದಿನದಿಂದ ಹನ್ನೆರಡು ತಾ ತಿಂಗಳವರೆಗೂ, ಸಿಕ್ಸ್ ಆರರಿಂದ ಹನ್ನೆರಡು ತಿಂಗಳವರೆಗೂ, ಆರು ತಿಂಗಳಿಂದ ಹನ್ನೆರಡು ತಿಂಗಳವರೆಗೂ ನಾವು ಡೋಸಿಂಗ್ ಮಾಡಿ ಆಮೇಲೆ ನಮಗೆ ಯಾವ ರೀತಿಯಾದಂತಹ ಒಂದು ರಿಸಲ್ಟ್ಸ್ ಬರ್ತಾ ಇದೆ ಅದನ್ನು ನಾವು ಆರ್ಗನ್ ಟಾಕ್ಸಿಸಿಟಿ ಸ್ಟಡೀಸ್ ಇರ್ಬೋದು, ಆಮೇಲೆ ಪರ್ಟಿಕ್ಯುಲರ್ ಯಾವುದ್ಯಾವುದು ಒಂದು ಇದಿರುತ್ತೆ ಅದನ್ನು ನೀವು ಬೇಕಾದ್ರೆ ಡೋಸ್ ರೆಸ್ಪಾನ್ಸ್ನು ಮಾಡ್ಬೋದು. ಅಂದರೆ ನಾವು ಜಾಸ್ತಿ ಕಡಿಮೆ ಡೋಸಿಂದ ಶುರು ಮಾಡಿಕೊಂಡು ಹೈಯರ್ ಡೋಸ್ವರೆಗೂ ಹೋಗ್ತಾ ಇದ್ದರೆ ಆಗ್ಲೂ ನಾವು ಹೆಚ್ಚಿನ ಒಂದು ವ್ಯತ್ಯಾಸಗಳನ್ನ ಕಾಣ್ಬೋದು. ರೀಪ್ರೊಡಕ್ಟಿವ್ ಸ್ಟಡೀಸು ಮತ್ತು ಟೆರಟೋಜೆನಿಕ್ ಸ್ಟಡೀಸ್ ಅಂತ ಹೇಳ್ತೀವಿ. ಅಂದರೆ ಈ ಪ್ರೆಗ್ನೆಂಟ್ ಆಗಿರುವಂತಹ ಅನಿಮಲ್ಸ್ ಮೇಲೆ ಅನಿಮಲ್ಸ್ಗೆ ನೀವು ಮೊದಲೇ ಅಥವಾ ಫಸ್ಟು ಇಮಿಡಿಯೇಟ್ ಕನ್ಸೆಪ್ಷನ್ ಆದಮೇಲೆ ಆ ಥರ ಒಂದೊಂದು ಸ್ಟೇಜ್ನಲ್ಲೂ ನೀವು ಔಷಧವನ್ನು ಫೀಡ್ ಮಾಡಿಕೊಂಡು ನೀವು ಅದನ್ನು ಏನು ಅದ್ರದ್ದು ಸೇಫ್ಟಿನ ಎಸ್ಟಾಬ್ಲಿಷ್ ಮಾಡ್ಕೊಂಡು ಹೋದರೆ ನಿಮ್ಗೆ ಆಗಲೂ ಕೂಡ ಭಾಳಷ್ಟು ಭಾಳಷ್ಟು ವಿಷಯಗಳು ಗೊತ್ತಾಗ್ತದೆ. ಮ್ಯುಟಾಜೆನಿಸಿಟಿ ಸ್ಟಡೀಸ್ ಅಂತಂದರೆ ಏನರ್ಥ? ಅದು ಏನಾಗುತ್ತೆ, ಈ ಬ್ಯಾಕ್ಟೀರಿಯಾಗಳಲ್ಲಿ ಟೆಸ್ಟ್ ಮಾಡ್ಬೋದು. ಈ ಔಷಧವನ್ನು ಹಾಕಿ ಬ್ಯಾಕ್ಟೀರಿಯಾಗಳನ್ನು ಬಿಟ್ಬಿಟ್ರೆ ಅದೇನಾದರೂ ಮ್ಯುಟೇಷನ್ಗಳೇನಾದರೂ ಮಾಡಿದ್ರೆ, ಸರಿಯಾ? ಮ್ಯುಟೇಷನ್ ಅಂದರೆ ಏನರ್ಥ, ಈ ಜೀನ್ಗಳಲ್ಲಿ ಏನಾದ್ರೂ ಒಂದಿಷ್ಟು ಚೇಂಜಸ್ ಮಾಡಿ ಅಲ್ಲೇನಾದ್ರು ಬದಲಾವಣೆಗಳನ್ನು ಮಾಡಿದ್ರೆ ಆಗ ನಿಮಗೆ ಗೊತ್ತಾಗುತ್ತೆ. ಅಕಸ್ಮಾತ್ ಅದು ಮೈಕ್ರೋ ಆರ್ಗಾನಿಸಮ್ಗಳಲ್ಲೇ ಚೇಂಜ್ ಮಾಡ್ತಾ ಇದ್ದರೆ ಮನುಷ್ಯರ ಮೇಲೆ ಬಿಡುತ್ತೆ ಅದು. ಮನುಷ್ಯರ ಮೇಲೆ ಏನಾದ್ರೂ ಅದು ಈ ಜೀನ್ಗಳಲ್ಲಿ ತೊಂದರೆ ಆಯಿತು ಅಂದರೆ ಕಂಜನೈಟಲ್ ಅನಾಮಲೀಸು ಮತ್ತು ಹೊಸ ಹೊಸ ರೋಗಗಳು ಕೂಡ ಸೃಷ್ಟಿಯಾಗೋದಕ್ಕೆ ಕಾರಣ ಆಗ್ಬಿಡುತ್ತೆ. ಅದು ಭಾಳಷ್ಟು ತೊಂದರೆ ಆದಂಥ ಕೆಲಸ. ಆ ರೀತಿ ಮ್ಯುಟಾಜೆನ್ಸಿಟಿಯನ್ನು ಹೆಚ್ಚು ಇಟ್ಕೊಂಡಿರುವಂತಹ ಔಷಧಗಳನ್ನು ನಾವು ಮಾರುಕಟ್ಟೆಗೆ ಬಿಡೋದಕ್ಕೆ ಸಾಧ್ಯವಿಲ್ಲ. ಅದೇ ಥರ ಕಾರ್ಸಿನೋಜೆನಿಸಿಟಿ ಸ್ಟಡೀಸ್ ಕೂಡ ಅದೇ ಥರ ನೀವು ನೋಡಿ, ಯಾವುದೋ ಒಂದು ಔಷಧ ಕ್ಯಾನ್ಸರ್, ಆ ಔಷಧದಿಂದ ಕ್ಯಾನ್ಸರ್ ಬರ್ತಾ ಇದೆ ಅಂತಂದರೆ ಮೊದಲು ಆ ಔಷಧವನ್ನು ನಿಲ್ಲಿಸಬೇಕು. ಯಾಕಂದರೆ ಅದರಿಂದ ಬೆನಿಫಿಟ್ ಎಷ್ಟಿದೆಯೋ ಅದ್ರದ್ದು ಹತ್ತರಷ್ಟು ತೊಂದರೆಗಳು ಈ ಔಷಧಗಳಿಂದ ಆಗ್ತಾ ಇರುತ್ತೆ. ಅದನ್ನು ಅವಕ ಆಗೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಈ ರೀತಿ ನಾನು ಹೇಳ್ದಂಗೆ ನಿಮಗೆ ಭಾಳಷ್ಟು ವಿಷಯಗಳಿರ್ತವೆ. ಪ್ರೀ ಕ್ಲಿನಿಕಲ್ ಸ್ಟಡೀಸ್ ಅಂತಂತಂದರೆ ಸುಮ್ಮನೆ ಅಲ್ಲ, ಅಲ್ಲಿನೂ ನಾವು ತಿಳ್ಕೊಳ್ಳೋದು ಭಾಳ ಭಾಳಷ್ಟು ಇರುತ್ತೆ. ಇವನ್ನೆಲ್ಲ ಡಾಕ್ಯುಮೆಂಟೇಷನ್ ಮಾಡಬೇಕು ಎಲ್ಲನೂ. ಅದನ್ನೆಲ್ಲ ಡಾಕ್ಯುಮೆಂಟೇಷನ್ ಮಾಡಿ ನೀವು ರೆಡಿ ಮಾಡಿಕೊಂಡ್ರೆ ನೀವು ಅಟ್ ಎನಿ ಟೈಮ್ ನೀವು ಈಸಿಯಾಗಿ ಈ ಈಸಿಯಾಗಿ ಒಂದು ರೆಗ್ಯುಲೇಟರ್ಸ್ನ ಹ್ಯಾಂಡಲ್ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ನಿಮಗೆ ಇಲ್ಲಿವರೆಗೂ ನೀವು ಈ ಏನೇ ಮಾಡಬೇಕು, ಎಲ್ಲ ಲ್ಯಾಬ್ರೇಟ್ರಿನಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಗುಡ್ ಲ್ಯಾಬ್ರೇಟ್ರಿ ಪ್ರಾಕ್ಟೀಸಸ್ ಅಂತೇಳಿ ಒಂದಿಷ್ಟು ಗೈಡ್ಲೈನ್ಸ್ ಇದ್ದಾವೆ. ಅವನ್ನ ನೀವು ಫಾಲೋ ಮಾಡಿ ನೀವು ಮಾಡಿದ್ರೆ ನಿಮಗೆ ನಿಮ್ಮ ಡೇಟಾನ ಒಂದೇ ದೇಶದಲ್ಲ ಎಲ್ಲ ದೇಶಗಳಲ್ಲೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇರ್ತದೆ ಅಂತ ಹೇಳ್ತಾ ಇವತ್ತಿನ ನಾನು ವಿಷಯದಲ್ಲಿ ನಾನು ಭಾಳಷ್ಟು ವಿಷಯಗಳನ್ನು ಹೇಳಿದೆ. ಎರಡನೇ ಟಾಪಿಕ್ ಆದ್ರೂ ಕಡಿಮೆ ಆಗದಂಗೆ, ಯಾವುದೇ ರೀತಿಯಾದಂತಹ ತೊಂದರೆಗಳಾಗದಂಗೆ ಭಾಳಷ್ಟು ವಿಷಯಗಳನ್ನು ನಿಮಗೆಲ್ಲರಿಗೂ ಹೇಳ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ಎಲ್ಲಗಳು ಏನಿದ್ದಾವೆ ಅವೆಲ್ಲ ನಿಮ್ಮ ಒಂದು ಆನ್ಲೈನ್ ಒಂದು ಪೋರ್ಟಲಲ್ಲಿ ಬಿಟ್ಟಿರ್ತೀನಿ. ಸೊ ನೀವು ಹಾಗಾಗಿ ಅದನ್ನ ಉಪಯೋಗಿಸ್ಕೊಂಡು ನೀವು ಮುಂದೆ ಹೆಚ್ಚಿನ ಒಂದು ನಾಲೆಡ್ಜು ಅಥವಾ ಒಂದು ವಿಷಯವನ್ನು ತಿಳ್ಕೊಳ್ಳೋ ಒಂದು ಮಾರ್ಗವನ್ನು ನೋಡ್ಕೋಬೋದು ಅಂತ ಹೇಳ್ತಾ ಈಗ ನಾನು ಈಗ ಬೀಳ್ಕೊಡ್ತಾ ಇದ್ದೇನೆ. ಮತ್ತೆ ಮುಂದಿನ ಒಂದು ವಿಷಯವನ್ನು ಇಟ್ಕೊಂಡು ಮತ್ತೆ ಸಿಗ್ತೇನೆ, ಸರಿನಾ? ಸೊ ಈಗ ಹೇಳ್ತಾ ಈಗ ಮುಂದಿನ ಒಂದು ವಿಷಯಕ್ಕೆ ಹೋಗ್ಬೇಕಾದ್ರೆ ಮತ್ತೆ ವಿಡಿಯೋದಿಂದ ಬಂದು ನಿಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು, ಸ್ಪೆಷಲಿ ಈಗ ಉಳ್ಕೊಂಡಿರೋದೇನೆಂದರೆ ಕ್ಲಿನಿಕಲ್ ಡೆವಲಪ್ಮೆಂಟ್ ಅಷ್ಟೇ. ಇಲ್ಲಿವರೆಗೂ ಎಲ್ಲ ವಿಷಯಗಳು ಜನರಲ್ ಫಾರ್ಮಕಾಲಜಿದು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಇನ್ನು ಉಳಿದಿರೋದು ಒಂದೇ ಒಂದು ಏನಪ್ಪ ಅಂತಂದರೆ ಅದು.
ಈ clinical development of the drug. ಈಗ ಪ್ರೀ ಕ್ಲಿನಿಕಲ್ ಆಯಿತು, ಇನ್ನು ಕ್ಲಿನಿಕಲ್ ಆಯಿತು, ಟಾಕ್ಸಿಸಿಟಿ ಸ್ಟಡೀಸು ಆಯಿತು, ಇದೆಲ್ಲದನ್ನು ನಾನು ಹೇಳಿದ್ದೇನೆ. ಈಗ ಮುಂದೆ ಒಂದೇ ಒಂದು ವಿಷಯ ಇದೆ, ಅದು ಕ್ಲಿನಿಕಲ್ ಡೆವಲಪ್ಮೆಂಟು. ಅದನ್ನು ಸ್ವಲ್ಪ ವಿವರವಾಗಿ ಚರ್ಚೆ ಮಾಡಿಬಿಟ್ರೆ ಅಲ್ಲಿಗೆ ನನ್ನ ಒಂದು ಕಾರ್ಯಕ್ರಮ ಏನಿದೆ ಈ ಒಂದು ಜನರಲ್ ಫಾರ್ಮಕಾಲಜಿ ಮುಗಿಯುತ್ತೆ. ಧನ್ಯವಾದಗಳು.